ಗುಡ್ ಮಾರ್ನಿಂಗ್ ಎಲ್ಲರಿಗೆ. ಈಗ ಸದ್ಯಕ್ಕೆ ನಾವಿಲ್ಲಿ ಹಿಟ್ನಾಳಿ ಊರಿಗೆ ಬಂದಿದ್ದೇವೆ. ಈಗ ಇಲ್ಲಿ ಹಿಟ್ನಾಳಿ ಊರಾಗ ಈಗ ನಾಷ್ಟ ಅದ ರೀ. ಈಗ ಇಲ್ಲಿ ನಾಷ್ಟ ಮಾಡೋದವ್ರಿ. ಈಗ ಇಲ್ಲಿ ನೋಡ್ರಿ ನಾಷ್ಟಕ್ಕೆ ಏನಿಲ್ಲ. ಎಷ್ಟು ವರ್ಷ ಐತ್ರಿ ಅಂಕಲ್ ದಾಸೋಹ ನಡ್ಸಲ್ಕತ್ತು?
ಒಂದು 30 ವರ್ಷ ಆಯ್ತು.
30 ವರ್ಷ ಐತ್ರಿ. ಇಲ್ಲಿ ಊರಾಗಿನವ್ರು ಎಲ್ಲಾರು ಕೂಡಿ ಮಾಡ್ತೀರೇನ್ರಿ?
ಇಲ್ಲೇ ಒಂದು 10, ಒಂದು 7-8 ಮಂದಿ.
ಹಾಂ ರೀ.
ಯಾರು ತಿಳಿದವ್ರು ತಮ್ಮ ತಮ್ಮ ಪರಿಚಯ ಕೊಡ್ತಾರೆ.
ಹಾಂ ರೀ.
ನಾವೇನು ಊರಾಗ ಅಡ್ಡಾಡೋದು.
ನಾನೇ ಬರ್ಲಿಕ್ಕತ್ತ 6 ವರ್ಷ ಐತ್ರಿ ಈಗ. ಅದಕ್ಕೆ ನಾ ಚಾಲನೆ ಅದ್ರಿ.
ಭಾಳ ದಿನ ಆಯ್ತು.
32 ವರ್ಷ ಐತಿಲ್ರಿ.
30 ವರ್ಷ ಆಯ್ತು.
ಅಲ್ಲಿ 32 ಏನು ನೋಡಿದ್ರಿ, 32 ವರ್ಷ ಆಗ್ಯದ್ರಿ. ಆಯ್ತು ಹೇಳ್ರಿ ಅಂಕಲ್, ಚಲೋ ಕೆಲಸ ಅದ್ರಿ ಇದು ಬಿ. ನೋಡ್ರಿ ಫ್ರೆಂಡ್ಸ್, ಈಗ ಸದ್ಯಕ್ಕೆ ನಾವು ಬಿಜಾಪುರದಿಂದ ಈಗ ಸದ್ಯ ಮನೆಗಳಿಗೆ ಬಂದಿದ್ದೇವ್ರಿ. ಈಗ ಮನೆಗಳಿದಾಗ ಇಲ್ಲಿ ಒಬ್ಬರದು ಗೌಡ್ರ ಮನೆ ಅದ. ಅಲ್ಲಿ ಅವರು ವರ್ಷ ನಮಗ ಪ್ರಸಾದ ಇಟ್ಟಿರ್ತಾರ. ಅಲ್ಲಿ ಪ್ರಸಾದ ಮಾಡ್ಕೊಂಡು ಮುಂದ ಹೋಗ್ಬೇಕ್ರಿ. ಇವತ್ತ ಮುಕ್ಕಮ್ಮ ನೋಡ್ರಿ, ಬಾಗೇವಾಡಿಗೆ ಮುಕ್ಕಮ್ಮ ಅದ. ಬಾಗೇವಾಡಿಗೆ ಏನ ಇಲ್ಲಿದಿಂದ 23 ಕಿಲೋಮೀಟರ್ ಅದ ರೀ ಬಾಗೇವಾಡಿ. ಇವತ್ತಿನ ಮುಕ್ಕಮ್ಮ ಬಾಗೇವಾಡಿ ಅದ ನೋಡ್ರಿ. ಇನ್ನೇ ಈಗ ಇಲ್ಲೇ ಜಳಕ ಮಾಡಿದೇವ್ರಿ ನಾವು ಬಿ. ಜಳಕ ಮಾಡಿ ಇವತ್ತು ಎತ್ಕೊಂಡು ರೆಡಿ ಆಗಿದ್ದೆವು. ಇಲ್ಲೇ ಊಟದ ಇವತ್ತ. ಇಲ್ಲಿ ಮನಗುಳಿ ಗೌಡ್ರ ಅಂತ ಹೇಳಿದಾರ, ಅವ್ರು ಊಟ ಕೊಡ್ತಾರೆ. ಇಲ್ಲಿ ಊಟ ಮುಗಿಸ್ಕೊಂಡು ಮುಂದೆ ಪ್ರಯಾಣ ಚಾಲು ಮಾಡೋದು. ನೋಡ್ರಿ ಫ್ರೆಂಡ್ಸ್, ಈಗ ಸದ್ಯಕ್ಕೆ ನಾವಿಲ್ಲಿ ಮನಗುಳಿ ಗೌಡ್ರ ವಸ್ತಿ ಮ್ಯಾಗ ಬಂದ್ ಕೂತಿದ್ದೇವೆ. ಈಗ ಎಲ್ಲ ಕುರ್ಚಿ ಗಿರ್ಚಿ ಹಾಕ್ಯಾರ, ಸರ್ಬತ್ ಮಾಡ್ಯಾರ. ಸರ್ಬತ್ ಗಿರ್ಬತ್ ಏನು ಕುಡಿಬೇಕೀಗ. ಎಲ್ಲಾರು ಜಳಕ ಮಾಡಿ ಇಲ್ಲಿ ಬಂದ್ ಕೂತಿದ್ದೇವೆ. ಈಗ ನೋಡ್ರಿ, ಎಲ್ಲ ವ್ಯವಸ್ಥೆ ಭಾರಿ ಅದ. ಈಗ ಇಲ್ಲಿ ಊಟ ಮುಗಿಸೊಂದು ಮತ್ತೇನದ ಇನ್ ಮುಂದ ಬಸವನ ಬಾಗೇವಾಡಿ ಮುಕ್ಕಾಮ್ರಿ. ಇವತ್ತ ಬಸವನ ಬಾಗೇವಾಡಿಗೆ ಹೋಗ್ಬೇಕ್ರಿ ಇವತ್ತ. ಊಟ ಮಾಡ್ಕೊಂಡೀಗ. ನೋಡ್ರಿ, ಇಲ್ಲಿ ಊಟಕ್ಕ ಬಂದೆ ಮತ್ತ ಮೊಸರನ್ನ ಮಸಾಲೆ ರೈಸ್ ಕೊಟ್ರ. ಇಲ್ಲೆಲ್ಲ ಮಂದಿ ಊಟ ಮಾಡ್ಲತ್ತಾರ ನೋಡ್ರಿ. ಎಲ್ಲ ನಮ್ಮ ಮಂದಿನೇ ಅದ ನೋಡ್ರಿ ಇದೆಲ್ಲ. ಅಂದ್ರೆ ಬೇರೆ ಊರಿನವ್ರು ಬಿ ಅದಾರ್ರಿ. ನೋಡ್ರಿ ಫ್ರೆಂಡ್ಸ್, ಈಗ ಸದ್ಯಕ್ಕೆ ಇಲ್ಲಿ ಊಟ ಕೂತಿದ್ದೇವೆ ಈಗ ಎಲ್ಲಾರು. ಈಗ ನೋಡ್ರಿ, ಈಗ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಈಗ ಇವ್ರು ಹತ್ತನೇದಿಂದ ಹೊಂಟ್ರತ್ತ ಮರ್ಗಲ್ ಮ್ಯಾಗ. ಎಷ್ಟ್ ಫೂಟ್ ಅದ ರೀ ಮರ್ಗಲ? 3 ಫೂಟ್ 1 ಇಂಚ್. ಎಷ್ಟ್ ದಿನ ಆಯ್ತ್ರಿ ಬಿಟ್ಟಿಗ? ಮೂರನೇ ದಿವಸ ರೀ. ಇವತ್ ಮುಕ್ಕಾಮ್ರಿ.
ನೋಡ್ರಿ ಇಲ್ಲಿ ಹತ್ತಿರ ಕೇಳ ಅಂತೇಳಿ ಅದ ಇಲ್ಲಿ ಕ್ರಾಸಿಗೆ. ನೋಡ್ರಿ ಮುತ್ತೆ ಹೆಂಗ್ ಇಲ್ಲಿ ಮಸಾಜ್ ಮಾಡ್ಲತ್ತನ. ಮುತ್ತಿನ ಸೇವಾ ನೋಡ್ರಿ ಇಲ್ಲಿ ಹೆಂಗದ. ಈ ಕಾಲ್ ಬ್ಯಾನಿಗೆ ಇರ್ತಾವಲ್ರಿ, ಎಣ್ಣೆ ಹಚ್ಚಿ ಮುತ್ತೆ ತಿಕ್ಲತ್ತನ ಈಗ. ಅರೆ ಮಲ್ಲಯ್ಯನ ಸೇವಾ ಹೆಂಗ್ ಮಾಡ್ತಾರೆ ಗೊತ್ತಾಗಲ್ರಿ. ಈಗ ನೋಡ್ರಿ ಎಣ್ಣೆ ಹಾಕ್ಲತ್ತನ ಮುತ್ತೆ. ಈಗ ಎಣ್ಣೆ ಹಾಕಿ ಪೂರಾ ಮಸಾಜ್ ಮಾಡ್ತಾನ್ರಿ. ವರ್ಷ ಇರ್ತಾನ್ರಿ ಈ ಮುತ್ಯ. ಕುಡ್ಲಿಕ್ಕ ಚಾ ಇಟ್ರ ಬಿಸ್ಕಿಟ್ ಇಟ್ಟಾರ್ರಿ. ಅಂದ್ರೆ ಬಾಯ್ ಯಾರು ಬಡದಂತೇಳಿ ನಿಂಬಿಗೊಳೆ ಇಟ್ಟಾರ್ರಿ. ಇಲ್ಲಿ ಮಜ್ಜಿಗೆ ಅದ, ಮಸಾಲೆ ರೈಸ್ ಅದ. ಎಷ್ಟ್ ವರ್ಷ ಐತಿರಿ ಅಂಕಲ್ ಈಗ? ನಾವ್ ಇಲ್ಲಿ ಇರ್ಲಿಕ್ಕನೆ ಕೈ ಮುಗಿಲಿಕತ್ತಾರ ಅವರು. ಬಂದ ಪ್ರಸಾದ ಏನ್ ತಗೋರಿ ಅಂತೇಳಿ. ಹಾ ನಮಸ್ಕಾರ ರೀ ಮಲ್ಲ. ನೋಡ್ರಿ ಇಲ್ಲಿ ಬಿಸ್ಕಿಟ್ ಅದ, ಕಡ್ಲೆ ಅದ, ಚುಮ್ಮರಿ ಅದ.
ಎಲ್ಲ ತೋರಿ.
ಎಲ್ಲ ಇಲ್ಲಿ ಏನ್ ಬೇಕಾ ತಿನ್ಬೋದ್ರಿ. ಸದ್ಯಕ್ಕೆ ಇಲ್ಲಿ ಸ್ವಲ್ಪ ನಾಷ್ಟ ಮಾಡ್ಬೇಕಂತ ಪ್ಲಾನ್ ಅದ್ರಿ, ನಾಷ್ಟ ಮಾಡ್ತೇವ್ರಿ. ವರ್ಷ ಇಲ್ಲಿ ನಾವು ಏನ್ರಿ ನಾಷ್ಟ ಮಾಡ್ಲಾರಿ ಹೋಗಲ್ರಿ ಹಂಗ. ಇಲ್ಲಿ ಕರ್ಲಿಕ್ಕೆ ಹೆಂಗ ನಿಂತಾರ, ಈಚೆ ಕಡೆ ಒಬ್ರು ಆಚೆ ಕಡೆ ಒಬ್ರು. ಮುಂದ ಮುಂದ ಹೋಗು ಬಿಡಲ್ರಿ ಅವರು, ಬರ್ರಿ ಬರ್ರಿ ಅಂತೇಳಿ ಕರೀತಾರ. ನೋಡ್ರಿ ಬಾಳಿಕಾಯಿ, ಖಜೂರಿ, ದ್ರಾಕ್ಷಿ, ಚೂಡ, ಚಾ ಎಲ್ಲ ಇಟ್ಟಾರ ಇಲ್ಲಿ. ನೋಡ್ರಿ ಈಗ ಇಲ್ಲಿ ನಾವು ಅಯ್ಯಪ್ಪ ಸ್ವಾಮಿ ಗುಡಿಯಲ್ಲಿದ್ದೆವು. ಇಲ್ಲೆಲ್ಲ ಊಟದ ವ್ಯವಸ್ಥೆ ಮಾಡ್ಯಾರ. ಇಲ್ಲೆಲ್ಲಾರು ಬಜಿ ತಿಲ್ಲತ್ತಾರ ನೋಡ್ರಿ. ಇಲ್ಲೆಲ್ಲ ಕೂತು ಬಜಿ ರೈಸ ಎಲ್ಲ ಅದ್ರಿ. ಇಲ್ಲಿ ಕೂತವ್ರೆಲ್ಲ ನಮ್ಮ ಮಂದಿನೇ ಅದಾರ ನೋಡ್ರಿ. ಹಂಗವ್ರಿ ಬಜಿ ಫುಲ್ ಗರಮ ಏನ್ರಿ ತಿನ್ರಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್. Hi friend, hello friend. ನಾವು ಜತ್ ತಾಲೂಕಾ ಸಾಗಲಿ ಜಿಲ್ಲಾದಿಂದ ಸಂಕ ಊರಿಂದ ಇಲ್ಲಿ ಶ್ರೀಶೈಲ ಪಾದಯಾತ್ರೆ ಬಂದೆವು. ಇವತ್ತು ಎರಡನೇ ಮುಕ್ಕಾಂ ನಮ್ದು ಬಸವಣ್ಣ ಬಾಗೇವಾಡಿ. ಇಲ್ಲಿ ನಮ್ಮ ಹಿರಿಯ ಮನುಷ್ಯರು ಅದಾರ, ಇಲ್ಲಿ ನಮ್ಮ ಮಾಮಾಗಳು ಅದಾರ. ಇವ್ರು ನಮ್ಮ ಮಾಮಾಗಳು, ನಮ್ಗ ನಮ್ಮ ಗುರು ಚೌಗ್ಲಾ ಸರ್. ಇಲ್ಲೆಲ್ಲ ನಮ್ ಫ್ರೆಂಡ್ ಸರ್ಕಲ್ ಅದ್ರಿ. ವರ್ಷ ಈಗ ಇಲ್ಲಂದ್ರು ಚೌಗ್ಲಾ ಸರ್ ಸಂಗಟ ನಮ್ದು ಒಂದ್ 5-6 ವರ್ಷದಿಂದ ರನ್ನಿಂಗ್ ಅದ್ ನಡೆದದ. ಹಾ, 6ನೇ ವರ್ಷ ರನ್ನಿಂಗ್ ಐತ ಈಗ. ಹಾ, ಜೈ ಶ್ರೀರಾಮ್.
ನೋಡ್ರಿ ಅಲ್ಲಿ ನೀರಿನ ಬಾಟ್ಲಿ ಕೊಡ್ಲತ್ತಾರ, ಮೆಂತೋ ಪ್ಲಸ್ ಕೊಡ್ಲತ್ತಾರ, ಮೊಸರನ್ನ ಇಟ್ರ. ಫ್ರೆಂಡ್ಸ್, ಇಲ್ಲಿ ನಮ್ಮ ಸಲುವಾಗಿ ಅಂತೇಳಿ ಬಿಸಿ ನೀರು ಕಾಯಿಸ್ಲತ್ತಾರ ಇಲ್ಲಿ. ಇಲ್ಲೆಲ್ಲ ನಮ್ಮ ಮಂದೆಲ್ಲ ಕೈಕಾಲು ಮಚ್ಚ ತಕೊಳತ್ತದ ಬಿಸಿನೀರ್ಲೆ. ಬಿಸಿನೀರ್ಲೆ ಕೈಕಾಲು ತಕೊಂಡ್ರ ಕೈಕಾಲು ಬ್ಯಾನಿ ಕಮ್ಮಿ ಆತಾವ್ರಿ. ಇದೇ ನೋಡ್ರಿ ಇವತ್ತಿನ ದಾಸೋಗಿನ ಜಾಗ. ಇಲ್ಲೇ ಇರ್ತದ ಊಟ. ಇದೇ ಮನೆಯವ್ರೇ ಕೊಡ್ತಾರ. ಇದು ಬಸವನ ಬಾಗೇವಾಡಿ ಒಳಗ. ನೋಡ್ರಿ, ಈಗ ನಾವೀಗ ಬಾಗೇವಾಡಿ ಬಸವಣ್ಣ ಗುಡಿಯಾಗಿದ್ದೇವು. ಜನ ಇಲ್ಲಿ ಬಂದು ಕೂತಾರ ಈಗ. ಇದೇ ನೋಡ್ರಿ ಗುಡಿ. ಪೂಜೆ ಮಾಡ್ಲತ್ತಾರ ಈಗ. ನೋಡ್ರಿ ಫ್ರೆಂಡ್ಸ್, ನಾವಿಲ್ಲಿ ಊಟ ಮಾಡ್ಲತ್ತೀವಿ ಈಗ ಬಾಗೇವಾಡಿಯಾಗ. ಎಲ್ಲ ಜನ ಕೂತಾರ ನೋಡ್ರಿ ಕಡಿ. ನೋಡ್ರಿ, ಬರೇ ನೀಡ್ಲಿಕ್ಕೆಲ್ಲ ಹುಡುಗರೇ ಅವೆಲ್ಲ ಓಡಾಡ್ಲಿಕ್ಕ.